Hello friends, good morning. ಹಾಗೆ ಮಾರ್ನಿಂಗ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಬಂದು ಫೋರ್ ತರ್ಟಿ ಆಗಿದೆ. ಬೆಳ ಬೆಳಗಿನ ವಾಯ್ಸ್ ಕೂಡ ಬರ್ತಾ ಇಲ್ಲ ಇನ್ನು. ಈಗ ತಾನೇ ಬಿಸಿನೀರು ಕಾಯಿಸೋಣ ಅಂತ ಅಂದ್ಬಿಟ್ಟು ಬಿಸಿನೀರು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇವತ್ತು ಮಾರ್ನಿಂಗ್ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಏನಂತ ಹೇಳಿದ್ರೆ, ದೇವಸ್ಥಾನಕ್ಕೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ, ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ. ಹಾಗಾಗಿ ಸ್ವಲ್ಪ ಬೇಗ ಎದ್ದಿದ್ದೀನಿ. ಎಲ್ಲ ಕೆಲಸಗಳನ್ನು ಮುಗಿಸ್ಬಿಟ್ಟು ಸ್ವಲ್ಪ ಬೇಗ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ, ಆದಷ್ಟು ಬೇಗ. ಸೊ ಹಾಗಾಗಿ ಬೇಗ ಎದ್ದು ನನ್ನ ಕೆಲಸಗಳೆಲ್ಲನೂ ಶುರು ಮಾಡೋಣ ಅಂತ ಅಂದ್ಬಿಟ್ಟು ಶುರು ಮಾಡ್ತಾಯಿದ್ದೀನಿ. ಹಾಗೆ ನಾನು ಬ್ಲಾಗ್, ಮಾರ್ನಿಂಗ್ ಬ್ಲಾಗ್ ಕೂಡ ಶುರು ಮಾಡ್ತಾಯಿದ್ದೀನಿ. ಇವಾಗ ಬಿಸಿನೀರು ಕುಡಿದ್ಬಿಟ್ಟು ಹಾಗೆ ಸ್ವಲ್ಪ ಪಕ್ಕದಲ್ಲಿ ಟೀ ಕೂಡ ಮಾಡ್ಕೊಬಿಡ್ತೀನಿ. ಇವಾಗ ಗೊತ್ತಲ್ಲ ನಿಮಗೆ, ಕಾರ್ತಿಕ್ ಮಾಸ ಸ್ಟಾರ್ಟ್ ಆಗಿದೆ, ಹಾಗೆ ಚಳಿ ಕೂಡ ಹಾಗೆ ಇದೆ. ಸೊ ಹಾಗಾಗಿ ಸ್ವಲ್ಪ ಚಳಿ ಇರೋದ್ರಿಂದ ಸ್ವಲ್ಪ ಹೇಳೋಕ್ಕೂ ಕಷ್ಟ ಆಗುತ್ತೆ ಅಂತ ಅನ್ಬೋದು. ಆದರೆ ಏನು ಮಾಡೋದು, ಕೆಲಸಗಳಲ್ವ, ಹೇಳಲೇಬೇಕು, ಎದ್ದೇಳಲೇಬೇಕು. ಸ್ವಲ್ಪ ಹೇಳೋವರೆಗೂ ಕಷ್ಟ ಆಗುತ್ತೆ, ಆಮೇಲೆ ಹಂಗೆ ಸರಿ ಹೋಗುತ್ತೆ. ಕೆಲಸ ಎಲ್ಲ ಮಾಡ್ತಾ ನಾವು ಕೆಲಸದಲ್ಲಿ ಬ್ಯುಸಿ ಆಗಿಬಿಡ್ತೀವಲ್ವ, ಸೊ ಹಾಗಾಗಿ ಆಮೇಲೆ ಸರಿ ಹೋಗುತ್ತೆ. ಇವಾಗ ನಾನು ಟೀ ಮಾಡೋಕ್ಕೆ ಇಟ್ಬಿಟ್ಟು ಹಾಗೆ ಬೇರೆ ಎಲ್ಲ ಕೆಲಸಗಳನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀನಿ.
ಹಾಗೆ ಫ್ರೆಂಡ್ಸ್, ನಾನು ಬೇರೆ ಎಲ್ಲ ಕೆಲಸ ಮುಗಿಸಿದ್ದಾಯಿತು. ಹಾಗೆ ಸ್ನಾನ ಕೂಡ ಮಾಡ್ಕೊಂಡು ಬಂದು ಇವಾಗ ಪೂಜೆ ಕೂಡ ಮುಗಿಸಿದ್ದೀನಿ. ನೋಡ್ತಾ ಇರ್ಬೋದು, ದೇವ್ರ ಮನೆ ನಾನು ಪೂಜೆ ಎಲ್ಲ ಮಾಡೋದನ್ನು ವೀಡಿಯೋ ಕ್ಲಿಪ್ಪಿಂಗ್ ಏನೂ ತೊಗೊಳೋದಕ್ಕೆ ಹೋಗಲಿಲ್ಲ. ಸೊ ನಾನು ಪೂಜೆ ಆದಮೇಲೆ ಒಂದು ಕ್ಲಿಪ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಚಿಂಟುಗೆ ಟಿಫನ್ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ನಾನು ಕಿಚನಿಗೆ ಬಂದಿದ್ದೀನಿ. ಸೊ ಅವಳಿಗೆ ದೋಸೆ ಹಾಕ್ಕೊಟ್ಬಿಡೋಣ ಅಂತ ಫಸ್ಟು ಅವಳಿಗೆ ದೋಸೆ ಹಾಕ್ಕೊಡ್ತಾಯಿದ್ದೀನಿ. ಇವತ್ತು ಆ್ಯಕ್ಚುಲಿ ಟಿಫನ್ ಬಂದು ದೋಸೆ, ಆಲೂಗಡ್ಡೆ ಪಲ್ಯ, ಜೊತೆಗೆ ಟೊಮ್ಯಾಟೊ ಗೊಜ್ಜು ಕೂಡ ರೆಡಿ ಇದೆ. ಹಸ್ಬೆಂಡ್ಗೆ ಬಾಕ್ಸ್ಗೆ ಟೊಮ್ಯಾಟೊ ಗೊಜ್ಜು ಮಾಡಿರೋದು. ಸೊ ಅವರಿಗೆ ಬಾಕ್ಸ್ ಕಟ್ಟಲಿಕ್ಕೆ ಚಪಾತಿ ಹಾಗೆ ಟೊಮೆಟೊ ಗೊಜ್ಜು, ಇಲ್ಲಿಗೆ ಬಂದು ದೋಸೆ ಹಾಗೆ ಆಲೂಗಡ್ಡೆ ಪಲ್ಯ ಕೂಡ ರೆಡಿ ಆಗಿದೆ. ಆಲ್ಮೋಸ್ಟ್ ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಸ್ನಾನಕ್ಕೆ ಹೋಗಿದ್ದಿದ್ದು. ಸೊ ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಒಂದು ಹಂತಕ್ಕೆ ಕೆಲಸ ರೆಡಿ ಇದೆ. ಹಾಗೆ ಚಿಂಟುಗೆ ಟಿಫನ್ ಹಾಕ್ಕೊಟ್ಬಿಟ್ಟು ಆಮೇಲೆ ನಾನು ಹೋಗಿ ರೆಡಿ ಆಗೋಣ, ದೇವಸ್ಥಾನಕ್ಕೆ ಹೊರಡೋಣ. ಅಷ್ಟರಲ್ಲಿ ಹಸ್ಬೆಂಡ್ ಕೂಡ ಅವರು ಸ್ನಾನ ಕೂಡ ಮಾಡಿ ಅವರು ರೆಡಿ ಆಗಲಿ ಅಂತ ಅಂದ್ಬಿಟ್ಟು ನಾನು ಚಿಂಟುಗೆ ಟಿಫನ್ ಹಾಕಲಿಕ್ಕೆ ಅಂತ ಬಂದೆ. ಸೊ ಟಿಫನ್ನು ನಾನು ಹೇಳ್ದಾಗೆ ದೋಸೆ ಹಾಕ್ತಾಯಿದ್ದೀನಿ ಇವಾಗ. ಹಾಗೆ ಫ್ರೆಂಡ್ಸ್, ಚಳಿ ಅಂತೂ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ದೀಪಾವಳಿಗೆ ಒಂದು ಗಾದೆ ಹೇಳ್ತಾಯಿದ್ರು ನಮ್ಮಮ್ಮ, ದೀಪಾವಳಿಗೆ ದಿಗ್ಗನ್ ಬಂತು ಚಳಿ ಅಂತ ಅಂದ್ಬಿಟ್ಟು. ಸೊ ಹಾಗೆ ಚಳಿ ಸ್ಟಾರ್ಟ್ ಆಗಿಬಿಟ್ಟಿದೆ ದೀಪಾವಳಿಗೆ. ಅದೇನಿದ್ರು ಶಿವರಾತ್ರಿ ಹಬ್ಬದ ತನಕ ಈ ಚಳಿ ಹಿಂಗೆ ಇರುತ್ತಂತೆ. ಏನು ಸಂಕ್ರಾಂತಿ ಹಬ್ಬಕ್ಕೆ ಶಂಕನ ಗಾತ್ರ ಹೋಗುತ್ತಂತೆ, ಮತ್ತು ಶಿವರಾತ್ರಿ ಹಬ್ಬಕ್ಕೆ ಶಿವ ಶಿವ ಅಂತ ಅಂದ್ಕೊಂಡು ಹೋಗುತ್ತಂತೆ ಚಳಿ. ಅದೇ ಒಂದಷ್ಟು ಅಮ್ಮ ಹೇಳ್ತಿರ್ತಾರೆ ಅದ್ರ ಬಗ್ಗೆ ಏನಾದರೂ ಮಾತಾಡಬೇಕಾದ್ರೆ. ಸೊ ಅದಷ್ಟು ಮಾತುಗಳೆಲ್ಲ ನನಗೆ ನೆನಪಾಗ್ತಾಯಿತ್ತು ಅವರು ಹೇಳ್ತಾ ಇದ್ದಿದ್ದು, ಏನಕ್ಕಂದರೆ ಆ ಚಳಿ ಫೀಲ್ ಮಾಡ್ತಾ ಇದ್ನಲ್ಲ ಅದಕ್ಕೆ. ಹಾಗೆ ಫ್ರೆಂಡ್ಸ್, ತಿಂಡಿ ಎಲ್ಲ ಹಾಕ್ಕೊಟ್ಟಾದಮೇಲೆ ನಾನು ನೆಕ್ಸ್ಟು ರೆಡಿ ಆಗಿಬಿಟ್ಟು ಹಸ್ಬೆಂಡ್ ಕೂಡ ರೆಡಿಯಾಗಿ ಬಂದರು. ದೇವಸ್ಥಾನಕ್ಕೆ ಬರೋಣ ಅಂತ ಬಂದ್ವಿ, ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ತುಂಬ ದಿನ ಆಗೋಗಿತ್ತು ನಾವು ಬಂದು ಇಲ್ಲಿಗೆ. ಆ್ಯಕ್ಚುಲಿ ನಾವು ಸ್ಯಾಟರ್ಡೇ ಸ್ಯಾಟರ್ಡೇ ಮುಂಚೆ ಬರ್ತಾಯಿದ್ವಿ, ಮಿಸ್ ಮಾಡ್ತಾ ಇರಲಿಲ್ಲ. ತುಂಬ ದಿನದಿಂದ ಬರಬೇಕು ಅಂದ್ಕೊಳ್ಳೋದು, ಬರಲಿಕ್ಕೆ ಆಗ್ತಾಯಿರಲಿಲ್ಲ, ಹಂಗಾಗ್ತಾಯಿತ್ತು. ಬಟ್ ಇವತ್ತು ಹೋಗಲೇಬೇಕು ಅಂತ ಅಂದ್ಕೊಂಡು ನಿರ್ಧಾರ ಮಾಡ್ಕೊಬಿಟ್ಟಿದ್ದೆ. ಅದಷ್ಟೇ ಅಲ್ಲದೆ ನನಗೆ ಇವತ್ತು ಯಾಕೋ ನಾಲ್ಕು ಗಂಟೆ ರಾತ್ರಿಗೆ ಎಚ್ಚರ ಆಯಿತು, ನಿದ್ರೆ ಬಂದಿರಲಿಲ್ಲ. ಬೇಗ ಎದ್ದು ಬೇಗ ಕೆಲಸ ಕೂಡ ಮುಗಿಸ್ಕೊಬಿಟ್ಟೆ, ಹಾಗಾಗಿ ಬಂದ್ವಿ.
ಹಾಗೆ ಫ್ರೆಂಡ್ಸ್, ನಾನು ಅಮೆಝಾನಿಂದ ಬೈ ಮಾಡಿರ್ತಕ್ಕಂಥ ಈ ಡಿಸೈನು ಪೆನ್ನಿ ಪಾಸ್ತಾನ ಯೂಸ್ ಮಾಡಿಕೊಂಡು ನಾನು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No maida, no colour, no trans fat, no cholesterol. So ಆರಾಮ್ಸೆ ನಾವು ಮಕ್ಕಳಿಗೆ ಇದರಿಂದ ಪಾಸ್ತಾ ರೆಸಿಪಿನ ಮಾಡ್ಕೊಡ್ಬೋದು. ಹಾಗೆ ಫ್ರೆಂಡ್ಸ್, ನಾನು ಈ ಡಿಸೈನು ಪೆನ್ನಿ ಪಾಸ್ತಾನ ಬಾಯ್ಲ್ಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಮೊದಲಿಗೆ. ಸೊ ಅದನ್ನು ಶೋಧ್ಸೋದು ಕೂಡ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲಲ್ಲಿ ನಾನು ಒಂದು ಕಡಾಯಿ ತೊಗೊಂಡು ಅದರಲ್ಲಿ ಹಾಲನ್ನು ಕಾಯ್ಲಿಕ್ಕೆ ಕೂಡ ಇಟ್ಕೊಂಡಿದ್ದೀನಿ. ಅದು ಕಸ್ಟರ್ಡ್ ಪೌಡರ್ನ ಕಲಿಸ್ಬಿಟ್ಟು ಕೂಡ ಹಾಕ್ತಾಯಿದ್ದೀನಿ. ಸೊ ಇವಾಗ ಇದರಿಂದ ಈ ಒಂದು ಪಾಸ್ತಾನ ಯೂಸ್ ಮಾಡಿಕೊಂಡು ಪಾಸ್ತಾ ಪಾಯಸನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇದ್ರ ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡ್ಕೊಂಡಿರೋದ್ರಿಂದ ಈ ಒಂದು ರೆಸಿಪಿನ ನಾನೇನು ಶೇರ್ ಮಾಡ್ತಾ ಇಲ್ಲ. ಆಲ್ರೆಡಿ ನಾನು ನಿಮಗೆ ಈ ಒಂದು ಪಾಸ್ತಾ ಪಾಯಸದು ಶೇರ್ ಮಾಡಿದ್ದೀನಿ ಈ ಒಂದು ರೆಸಿಪಿನ. ಹಾಗೆ ಕಾರ್ತಿಕ್ ಮಾಸ ಅಂತ ಅಂದರೆ ಫ್ರೆಂಡ್ಸ್ ನಿಮಗೆ ಗೊತ್ತು ಏನಂದರೆ ಮದುವೆ ಸೀಸನ್ ಅಂತೂ ಸ್ಟಾರ್ಟ್ ಆಗ್ತಾ ಇದೆ. ಸೊ ಮದುವೆ ಸೀಸನ್ ಸ್ಟಾರ್ಟ್ ಆಗ್ತಿದೆ ಅಂದರೆ ತುಂಬ ಮದುವೆಗಳಿದೆ ಈ ಮಂತು. ಸೊ ರಿಲೇಷನ್ಸ್ದು ಅಷ್ಟೇ ತುಂಬ ಮದುವೆಗಳೆಲ್ಲ ಸ್ಟಾರ್ಟ್ ಆಗ್ತಾ ಇದೆ. ಸೊ ಹಂಗಾಗಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸ್ಬೇಕಾಗಿರುತ್ತೆ. ಸ್ಯಾರಿಗಳೆಲ್ಲ ಹಂಗೆ ಇಟ್ಬಿಟ್ಟಿರ್ತೀವಿ, ಸ್ಯಾರಿಗಳಿರುತ್ತೆ, ಬಟ್ ಆ ಟೈಮ್ ಬೇರೆ ಸಮಯದಲ್ಲೆಲ್ಲ ಸ್ಟಿಚ್ ಕೊಡಬೇಕಂತ ಅನ್ಸೋದೇ ಇಲ್ಲ. ಬಟ್ ಮದುವೆಗಳೆಲ್ಲ ಬಂದ ತಕ್ಷಣ ಇಮಿಡಿಯೇಟಾಗಿ ತೊಗೊಂಡೋಗಿ ಸ್ಟಿಚ್ ಮಾಡಿಸ್ಕೊ ಸ್ಟಿಚ್ ಮಾಡಕ್ಕೆ ಕೊಡಬೇಕು. ಮದುವೆ ಇನ್ನೊಂದು ವೀಕ್ ಅನ್ನಂಗೆ ಎಲ್ಲ ನೆನಪಾಗ್ಬಿಡುತ್ತೆ ನನಗೆ. ಸೊ ಹಾಗಾಗಿ ಅದಕ್ಕೆ ಬೈತಿರ್ತಾರೆ ಹಸ್ಬೆಂಡ್, ಮುಂಚೆನೇ ಸ್ಟಿಚ್ ಮಾಡಿ ಇಟ್ಕೊಳ್ಳಲ್ವಾ ಇಟ್ಸ್ಕೊಳ್ಳಲ್ವಲ್ಲ ನೀನು ಯಾವಾಗಲೂ ಹಿಂಗೆ ಮಾಡ್ತೀಯಲ್ಲ ಅಂತ, ಅರ್ಜೆಂಟ್ ಅರ್ಜೆಂಟಲ್ಲೇ ಮಾಡ್ತೀಯಲ್ಲ ಅಂತ ಬೈಸ್ಕೊತಾ ಇರ್ತೀನಿ. ಸೊ ಇವಾಗ ಇದು ಬಂದು ನೋಡಿರ್ಬೋದು ನೀವು ಆಲ್ರೆಡಿ, ಇದು ಬಂದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ತೊಗೊಂಡಿದ್ದು ಸ್ಯಾರಿ. ಸೊ ಈ ಸ್ಯಾರಿ ಇವಾಗ ಒಂದು ರಿಲೇಟಿವ್ದು ಮದುವೆ ಇದೆ. ಸೊ ಹಾಗಾಗಿ ಈ ಸ್ಯಾರಿನ ಸ್ಟಿಚ್ ಕೊಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಏನಕ್ಕಂದರೆ ನನಗೆ ಒನ್ ವೀಕ್ ಅಷ್ಟೇ ಟೈಮ್ ಇರೋದು. ಸೊ ಒನ್ ವೀಕ್ ಅಷ್ಟೇ ಟೈಮ್ ಇರೋದ್ರಿಂದ ಇವಾಗ ಸ್ಟಿಚ್ ಕೊಟ್ಬಿಟ್ಟು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀನಿ. ಆಮೇಲೆ ಏನು ಕನ್ಫ್ಯೂಷನ್ ಅಂದರೆ ಏನು ಡಿಸೈನ್ ಹೇಳೋದು ಅನ್ನೋದು ನಮಗೊಂದು ಸ್ವಲ್ಪ ಕನ್ಫ್ಯೂಷನ್ ಇರುತ್ತೆ ಯಾವಾಗ್ಲೂ blouse stich ಕೊಡಬೇಕಾದ್ರೆ. ಇದು ಆ್ಯಕ್ಚುಲಿ ಕಲರ್ ಕಾಂಬಿನೇಷನ್ ನಂಗೆ ಇಷ್ಟ ಆಯಿತು, ಕ್ರೀಮ್ ಮತ್ತು ರೆಡ್ ಕಲರು. ರೆಡ್ ಕಲರಲ್ಲಿ ಏನೋ ಒಂಥರ ಅಟ್ರಾಕ್ಟಿವ್ ಆಗಿರುತ್ತೆ, ಅದರಲ್ಲಿ ಕ್ರೀಮ್ ಬಂದಿದೆ ಬಾರ್ಡರು. ಸೊ ಹಾಗಾಗಿ ಇವಾಗ ಕೊಟ್ಬಿಟ್ಟು ಬರಬೇಕು. ಒಂದಷ್ಟು ನೋಡ್ತಾ ಇದ್ದೆ ಯಾವ ಡಿಸೈನ್ ಹೇಳೋದು ಅಂದ್ಬಿಟ್ಟು ಒಂದಷ್ಟು ಸ್ಕ್ರಾಲ್ ಮಾಡಿದ್ದಾಯಿತು, ಬ್ಲೌಸ್ ಡಿಸೈನ್ ಯಾವ್ದು ಹೇಳೋದು ಅಂತ ಅಂದ್ಕೊಂಡು ಇವಾಗ ಒಂದೆರಡು ಸೆಲೆಕ್ಟ್ ಮಾಡ್ಕೊ ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇವಾಗ ಹೋಗ್ಬಿಟ್ಟು ಕೊಟ್ಬಿಟ್ಟು ಬರಬೇಕು. ನನಗೆ ಒನ್ ವೀಕ್ ಟೈಮ್ ಇದೆ, ಅಷ್ಟರಲ್ಲಿ ಸ್ಟಿಚ್ ಮಾಡೋಕ್ಕಾಗುತ್ತಾ ಏನು ಏನು ಹೇಳ್ತಾರೆ ಅಂತಲೂ ಗೊತ್ತಿಲ್ಲ ನನಗೆ. ನೋಡ್ಬೇಕು, ಸ್ವಲ್ಪ ಡಿಸ್ಟರ್ಬೆನ್ಸ್ ಬರ್ತಾಯಿದೆ, ಅವ್ರು ಕಾಲ್ ಬರ್ತಾಯಿದೆ, ಹಂಗಾಗಿ ಸಾರಿ. ಸ್ವಲ್ಪ ಹೊರ್ಗಡೆ ಹೋಗೋದಾಯಿತು. ನಾನು ಇದು ಸೀರೆ ಕೊಡಬೇಕು ಅಂತ ಅಂದೆ ಅಲ್ವಾ, ರಮ್ಯಾ ಅವ್ರು ಕೂಡ ಬಂದಿದ್ದಾರೆ. ಕಾಲ್ ಮಾಡ್ತಾ ಇದ್ದಾಳೆ ಅವಳು, ಬಾರೆ ಆಯ್ತು ನೀನು ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ ರೆಡಿ ಆಯ್ತಾ ನಿಂದು ಏನು ಎತ್ತ ಅಂತ, ನನ್ನ ದಿನ ಆಗಿದೆ ಅಂತ ಬೈತಾ ಇದ್ದಾಳೆ. ಆಗಲೂ ನೀನು ಯಾವಾಗಲೂ ಹಿಂಗೆ ಲೇಟ್ ಆಯಿತು ಅದು ಇದು ಅಂತ. ಅವ್ರ ಬಾಬಾ ಸ್ವಲ್ಪ ಟೀ ಕುಡಿಯೋದಕ್ಕೋಸ್ಕರ ಏನಿಲ್ಲ ಬಾ ಹೋಗಿವ್ರಂತೆ ಅಂತ ಅಂದ್ಬಿಟ್ಟು ಸುಮ್ಮನೆ ಅವಳಿಗೆ ಏನಿಲ್ಲ ಅದು ಇದು ಕೆಲಸ ಮಾಡ್ತಾ ಇದ್ದಾಳೆ ಬಾ ಅಂತ ಅಂದ್ಬಿಟ್ಟು ಕಾಗೆ ಹಾರಿಸ್ತಿದ್ದಾರೆ. ಸೊ ಬರ್ತಾ ಇದ್ದಾಳೆ ಅವಳು. ಈಗ ಹೋಗ್ಬಿಟ್ಟು ಒಂದು ಸ್ವಲ್ಪ ಟೀ ಮಾಡ್ಬೇಕು ಅವ್ರಿಗೆ. ಹಾಯ್ ಅಥರ್ವ, ಹಾಯ್, ನಮ್ಮ ಅಥರ್ವ ವೇಟ್ ಮಾಡ್ತಾ ಇದ್ದ ನಮಗೋಸ್ಕರ, ನಾವು ಬರ್ತೀವಿ ಅಂತ ಅಲ್ವಾ ಅಥರ್ವ?
ಹ್ಞೂ, ಏನಂತ ಇದೆ ಗೊತ್ತಾ ಮಮ್ಮಿ, ಈಗ ನಂಗೆ ಇದ್ರೊಳಗಡೆ ಹೋಗ್ಬೇಕಂತ ಅನಿಸ್ತಾ ಇದೆ.
ಹ್ಮ್ ಎಷ್ಟ್ ದಿನ ಆಗೋಯ್ತಲ್ವಾ ರಮ್ಯಾ, ಅದಕ್ಕೆ ಫೀಲ್ ಆಗುತ್ತಲ್ವಾ?
ಹಾ, ಇದು ಬೇಡ ನಡಿ.
ನಂಗೆ ಆಕ್ಚುಲಿ ಇಲ್ಲಿ ಆಂಜನೇಯ ದೇವಸ್ಥಾನಕ್ಕೂ ಹೋಗ್ಬೇಕಂತ ಅನ್ನಿಸ್ತಾ ಇತ್ತು.
ಹ್ಮ್ ಹೆಂಗಿದ್ರು
ಅವಾಗ ಬಿಲ್ಡಿಂಗ್ ಅಲ್ಲಿ ಇರ್ಬೇಕಾದ್ರೆ ತುಂಬಾ ದೇವಸ್ಥಾನಕ್ ಬರ್ತಾ ಇದ್ದೆ.
ಒಬ್ಬೊಬ್ಳೆ ಏನ್ ಎದ್ದು ಅಷ್ಟೊತ್ತಿಗೆ ಹೋಯ್ತಿದ್ದಲ್ಲ.
ನಾ ಹೆಂಗೆ ಅಂದ್ರೆ ಅವಾಗ್ಲೇ ಚಿಕ್ಕವ್ರು ಇರ್ಬೇಕಾದ್ರೆ ನಮ್ಗೆ ದೇವ್ರ ಮೇಲೆ ಅಷ್ಟ್ ಭಕ್ತಿ, ಯಾರನ್ನ ತಲೆ ಕೆಡ್ಸ್ಕೊತಿರ್ಲಿಲ್ಲ ಅಲ್ವಾ?
ನಾನು ಹೋಗ್ತಿದ್ದೆ ಅಲ್ವಾ? ಹ್ಮ್, ಧನುರ್ಮಾಸ ಅವಾಗ್ಲೇ ಮಾಡ್ತಿದ್ದಲ್ಲವ ನೀನು ಸ್ಕೂಲ್ಗೆ ಹೋಗ್ಬೇಕಾದ್ರೇನೆ.
ಹೌದು, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆ ಸ್ವಪ್ನ ಆಂಟಿಯಿಂದ ಮಾಡ್ತಾ ಇದ್ದಿದ್ದು ಆಕ್ಚುಲಿ, ಅವರೇ ಕರ್ಕೊಂಡ್ ಬರ್ತಾ ಇದ್ದಿದ್ದು
ಹಾ, ಇಲ್ಲಿ ಬಂದ್ರೆ ಏನೋ ಒಂಥರ ಮೆಮೊರೀಸ್, ಆ ಕ್ಷಣಗಳು.
ಅಲ್ವಾ? ಫೋರ್ಟ್ರೆಸ್ ಸುತ್ತಮುತ್ತ ನಮ್ಮ ಬಾಲ್ಯ ನೆನ್ಪಾಗುತ್ತೆ.
ಹಾ, ಒಂಥರ. ಇವನ್ ಏನ್ ಗೊತ್ತಾ, ನಾನು ನಾವ್ ಫೋನಲ್ಲಿ ಮಾತಾಡತ್ವಾ ಕೇಳ್ಸ್ಕೊಬಿಟ್ಟು ಏನಂತ ಇದ್ದ ಅಂದ್ರೆ, ಆ, ಈಗ ಸೌಮ್ಯ ಮಮ್ಮಿ ಮತ್ತೆ ಚಿಂಟು ಅಕ್ಕ ಬರ್ತಾರೆ, ಅವರನ್ನು ಕರ್ಕೊಂಡ್ ಹೋಗೋಣ ಅಂದ.
ಹ್ಮ್ ಹ್ಮ್
ಇದು ನಾನ್ ಬೇಡ ಕಣೋ ಅಂತ ಅಂದ್ರೆ, ಆ, ಇಲ್ಲ ಅವರು ಬರ್ತಾರೆ, ಅವರನ್ನು ಕರ್ಕೊಂಡ್ ಹೋಗೋಣ ಅಂತ.
ಕುತ್ಕೋತಾರ್ವಾ? ಆ
ಹ್ಮ್ ಟಾಮ್ ಬಾಯ್ ತರ ಆಗ್ಬಿಟ್ಟು ಅವ್ನ ಮುಂದಕ್ಕೆಲ್ಲ ಕೂದಲು ಬಿಟ್ಕೊಂಡು.
ಜಾಣ ನನ್ ಮಗ.
ಅದನ್ನ ನಾನು ಉಲ್ಟಾ ಹಾಕ್ಬಿಟ್ಟೆ ಕಡೆ ಒಂದ್ ಟೀ ಶರ್ಟ್ ನ.
ಅದೇ ಆ ಟೀ ಶರ್ಟೇ ಚೆನ್ನಾಗ್ ಕಾಣ್ತೈತೆ ಅಂದ್ರೆ ಇದನ್ನ ಹಿಂದೆ ಹಾಕ್ಬಿಟ್ಟಿದ.
ಹ್ಮ್, ಹಿಂದೆ ಹಾಕ್ಬಿಟ್ಟಿದ್ದೆ, ಉಲ್ಟಾ ಹಾಕ್ಬಿಟ್ಟಿದ್ದೆ. ಮಮ್ಮಿ ಹಿಂಗಲ್ಲೇ ಕರೆಕ್ಟ್ ಐತಿ, ಸುಮ್ ಕುತ್ಕೊ, ನನ್ಕಿಂತ ಗೊತ್ತಾ ನಿನ್ಗೆ ಅಂತ. ಇಲ್ಲ ಮಮ್ಮಿ ಇದು ಉಲ್ಟಾ.
ನೋಡು ಬುದ್ಧಿವಂತ ಅವನು.
ನೋಡು,
ಆಕ್ಚುಲಿ ಈಗ ನಾವು ಸ್ವಲ್ಪ ಪಾತ್ರೆಗಳು ತಗೋಣ ಅಂತ.
ಮೈಕ್ ತಗೋಬೇಕು ಒಂದು.
ಮೈಕ್ ಐತಿ ಮನೇಲಿ, ನವೀನ್ಗೆ ಹೇಳ್ದೆ ನಾನು ತಗೊಂಡೋಗೋಣ ನವೀನ್, ಇಲ್ಲಿ ಗಚಿಪಿಚಿ ಗಚಿಪಿಚಿ ಅಂತ ಇರುತ್ತೆ ಹೋಗೋಣ ಅಂತ.
ಹ್ಮ್
ಇದು ಯಾವ ರೋಡೆ ಇದು? ಗಾಂಧಿ ಸ್ಕ್ವೇರ್.
ಇದು ಗಾಂಧಿ ಸ್ಕ್ವೇರ್, ಇಲ್ಲೇ ಪಾತ್ರೆಗಳೆಲ್ಲ ಸಿಗೋದು.
ಇಲ್ಲಿಗೆ ಬಂದಿದ್ವಿ. ಯಾವ ಅಂಗಡಿಗೆ ಹೋಗೋಣ?
ನೀನು ನೋಡು ಬಾಕ್ಸ್ಗಳೆಲ್ಲ ಅಲ್ಲಿ.
ಹ್ಞೂ, ಅದೇ ಇದ್ರದ್ದು. ಹಾ, ಅಲ್ಲೇ ಹೋಗೋಣ.
ಹ್ಮ್
ಬೇಕು ಅಂದ್ರೆ.
ಹಾಗೆ ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಅಷ್ಟರಲ್ಲಿ ರಮ್ಯಾ ನಾನು ಸ್ವಲ್ಪ ಪಾತ್ರೆಗಳನ್ನು ತೊಗೊಳ್ಬೇಕು, ಬಾರೆ ತೊಗೊಳ್ಳೋಣ ಅಂತ ಕರ್ಕೊಂಡೋದ್ಲು. ಸೊ ಮೊದಲು ಒಂದು ತಟ್ಟೆ ತೋರಿಸಿದ್ರು, ಅವಳು ಊಟದ ತಟ್ಟೆಗಳು ತೊಗೋಬೇಕು ಕಣೆ ಅಂತ. ಬಟ್ ಇದು ತುಂಬ ಸುಲಭ ಇತ್ತು, ಹಾಗಾಗಿ ನಾನು ಇದು ಬೇಡ, ತುಂಬ ಸುಲಭ ಇದೆ, ನಂಗೆ ಬೇರೆದು ಕೊಡಿ ಅಂತ ಕೇಳಿದೆ. ಅವ್ರಿಗೆ ಸ್ವಲ್ಪ ವೆಯ್ಟ್ ಇರೋವಂಥದ್ದನ್ನು ಕೊಡಿ ಅಂತ ಹೇಳಿ. ಸೊ ಹಾಗಾಗಿ ಅವರು ಆಮೇಲೆ ಬೇರೆದನ್ನು ತೋರಿಸಿದ್ರು. ಅದು ಸ್ವಲ್ಪ ಕ್ವಾಲಿಟಿ ಕೂಡ ಚೆನ್ನಾಗಿತ್ತು. ಹಾಗೆ ಅದು ಚೆನ್ನಾಗಿತ್ತು ಊಟಕ್ಕೂ ಕೂಡ, ಮತ್ತು ತುಂಬ ಮಂದವಾಗಿತ್ತು ತಟ್ಟೆ ಕೂಡ. ಸೊ ಹಾಗಾಗಿ ನಾನು ಅದನ್ನು ಸೆಲೆಕ್ಟ್ ಮಾಡಿದೆ. ಅದಾದಮೇಲೆ ಇನ್ನು ತಿಂಡಿ ಪ್ಲೇಟ್ಗಳು ಕೂಡ ತೊಗೋಬೇಕು ಅಂತ ಅಂತ ಇದ್ಲು. ಸೊ ತೊಗೊಮ್ಮ ತಿಂಡಿ ಪ್ಲೇಟ್ಗಳು ಅಂತ ಅಂದ್ಬಿಟ್ಟು ಅದೊಂದು ತಟ್ಟೆಗಳು ಒಂದು ಅರ್ಧ ಡಜನ್ ಆಗಿ ತಿಂಡಿ ಪ್ಲೇಟ್ಗಳು ಜೊತೆಗೆ ನೀರು ಕುಡಿಯೋ ಗ್ಲಾಸ್ ಕೂಡ ಬೇಕು ಅಂತ ಹೇಳ್ತಾಯಿದ್ಲು. ಅದನ್ನು ಕೂಡ ಶಾಪ್ ಮಾಡಬೇಕು ಅಂತ ಹೇಳಿ. ಹಾಗೆ ತಿಂಡಿ ತಿನ್ನೋ ಪ್ಲೇಟ್ಸ್ ಬಂದು ಸ್ವಲ್ಪ ಚಿಕ್ಕ ಸೈಜಿಂದು ತೋರಿಸಿದ್ರು ಅವರು ಸ್ಟಾರ್ಟಿಂಗು. ಹಾಗಾಗಿ ಇನ್ನು ಸ್ವಲ್ಪ ದೊಡ್ಡದು ತಗೋ ಅಂತ ನಾನು ಹೇಳ್ತಾಯಿದ್ದೆ. ಹಾಗಾಗಿ ಇನ್ನು ಸ್ವಲ್ಪ ದೊಡ್ಡದಿದ್ದರೆ ತೋರಿಸಿ ಅಂತ ಕೇಳಿದ್ವಿ. ಸೊ ಅವರು ದೊಡ್ಡದು ಕೂಡ ತೋರಿಸಿದ್ರು. ಆಮೇಲೆ ದೊಡ್ಡ ಸೈಜ್ ಸಿಕ್ತು. ಆಮೇಲೆ ಆ ಸೈಜೇ ಸಾಕು ಅಂತ ಹೇಳ್ಬಿಟ್ಟು ಫೈನಲ್ ಮಾಡಿದ್ದು. ಜೊತೆಗೆ ಒಂದಷ್ಟು ಟೀ ಗ್ಲಾಸ್ ಕೂಡ ಬೇಕಿತ್ತು.
ಹಾಗೆ ನೀರು ಕುಡಿಯೋ ಗ್ಲಾಸ್ ಕೂಡ ತೊಗೊಳ್ಬೇಕಿತ್ತು. ಹಾಗೆ ಲಂಚ್ ಬಾಕ್ಸ್ ಒಂದಿಷ್ಟು ಶಾಪ್ ಮಾಡಬೇಕು ಅಂತ ಹೇಳ್ತಾಯಿದ್ಲು. ಸೊ ಅದಷ್ಟು ಕೂಡ ಅಲ್ಲೇ ನಿಂತ್ಕೊಂಡು ಅದಷ್ಟು ಕೂಡ ಶಾಪ್ ಕೂಡ ಮಾಡ್ಕೊಂಡ್ವಿ. ಸೊ ಫೈನಲಿ ಎಲ್ಲ ಪ್ಯಾಕ್ ಮಾಡಿಸ್ಕೊಂಡು ಹೊರಡ್ತಾ ಇದ್ವಿ. ರಮ್ಯಾ ಅದನ್ನೆಲ್ಲ ಕವರ್ ಮಾಡಿಕೊಡ್ತಾಯಿದ್ಲು. ಅಯ್ಯೋ ಎಲ್ಲಿ ನಿಲ್ಸಿದ್ದಾರೆ ಕಾರ್ನ ಅಂತ ಅಂದ್ಕೊಂಡು ಎತ್ಕೊಂಡು ಹೋಗ್ತಾ ಇದ್ದಾಳೆ. ಸೊ ನಾನು ರೇಗಿಸ್ತಾ ಅವಳಿಗೆ ಎತ್ಕೊಂಡು ನೋಡಿ ಸೊಂಟದ ಮೇಲೆ ಅಂತ ಅಂದ್ಕೊಂಡು ಹಾಗೆ ಹೋಗ್ತಾ ಅದನ್ನ ನೋಡ್ತಾನೆ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಹಾಯ್ ಮಾಡ್ತಾಯಿದ್ರು, ಹಾಯ್ ಅಕ್ಕ ಅಂತ ಅಂದ್ಕೊಂಡು. ಸೊ ತಮಾಷೆ ಮಾಡ್ಕೊಂಡು ಹೋಗ್ತಾ ಇದ್ವಿ. ಸುಮಾರು ಹೊತ್ತು ಒಂಥರ ಟೈಮು ಹೋಗಿದ್ದೇ ಗೊತ್ತಾಗಿಲ್ಲ. ಆಮೇಲೆ ಇನ್ನೂ ಸ್ವಲ್ಪ ಕೆಲಸಗಳೆಲ್ಲ ಇತ್ತು. ಸೊ ಹಾಗಾಗಿ ಇನ್ನು ಅಲ್ಲಿಗೆ ಹೋಗೋದಕ್ಕೆ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಇದನ್ನೆಲ್ಲ ಹಾಗೆ ಡಿಕ್ಕಿನಲ್ಲಿ ಎತ್ತಿಟ್ಬಿಟ್ಟು ಹೊರಟಿದ್ದಾಯಿತು. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇವತ್ತಿನ ಈ ಒಂದು ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಲೈಕ್ ಕೂಡ ಮಾಡೋದನ್ನು ಮರಿತಾ ಇದ್ದೀರಾ, ದಯವಿಟ್ಟು ಲೈಕ್ ಕೂಡ ಮಾರೋ ಮಾಡೋದನ್ನು ಮರಿಬೇಡಿ. ನೀವು ಲೈಕ್ ಮಾಡಿದ್ರೆ ಹೀಗೆ ಸಪೋರ್ಟ್ ಮಾಡಿದರೆ ನಮಗೆ ವೀಡಿಯೋ ಕೂಡ ಮಾಡೋದಕ್ಕೆ ಇನ್ನೂ ಹೆಚ್ಚು ಒಂಥರ ಪ್ರೋತ್ಸಾಹ ಕೊಟ್ಟಾಗುತ್ತೆ.